ನಮಸ್ಕಾರ ಅನ್ವೇಷ್.
ನಮಸ್ಕಾರ. ಆ, ಸಮಾಗಮಕ್ಕೆ ಎಲ್ಲ ಸಿದ್ಧತೆಗಳಾಗ್ತಾ ಇದೆ.
ಭಾರಿ ಜೋರಾಗಿ ತಯಾರಿ ನಡೀತಿದೆ.
ಆ, ಮೂರು ದಿನ ಹಬ್ಬದ ವಾತಾವರಣ ಹೇಗೆಲ್ಲ ಇರುತ್ತೆ?
ಹೌದು,
ಈ ಸರದ ಸ್ಪೆಷಾಲಿಟಿ ಏನು?
ಈ ಸರಿ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಮೂರು ದಿನ ಇಲ್ಲಿ ಅಬಲಾಶ್ರಮ, ಡಿ ವಿ ಜಿ ರಸ್ತೆ ಅಬಲಾಶ್ರಮದ ಕೆಳಗಡೆ ಬೇಸ್ಮೆಂಟ್ ಅಲ್ಲಿ ಸ್ಟಾಲ್ಗಳು ಸುಮಾರು ಐವತ್ತು ಸ್ಟಾಲ್ಕಿಂತ ಹೆಚ್ಚು ಸ್ಟಾಲ್ಗಳು ಬರ್ತಾ ಇದೆ.
ಹ್ಮ್ ಹ್ಮ್ ಈ ಸರ್ತಿ ಏನು ಹೊಸ ಸ್ಟಾಲ್ಗಳನ್ನ ನಿರೀಕ್ಷೆ ಮಾಡ್ಬೋದು?
ಅಲ್ಲಿ ಅನೇಕ ರೀತಿಯ ಹೊಸದಂದ್ರೆ ಒಂದು ಸೋಲಾರ್ ಅವರು ಸ್ಟಾಲ್ ಹಾಕ್ತಾ ಇದ್ದಾರೆ.
ಹ್ಮ್
ಅದೇ ರೀತಿ ಬ್ರೈಡಲ್ ಮೇಕಪ್ ಅವರು ಒಂದು ಸ್ಟಾಲ್ ಹಾಕ್ತಾ ಇದ್ದಾರೆ.
ಹ್ಮ್
ಆಮೇಲೆ ಕಾಂಚೀವರಂ ಸೀರೆಗಳು, ಹೊಸ ಹೊಸ ತರದಂಥ ಡಿಸೈನ್ ಇರುವಂಥ ಸೀರೆಗಳು ಅವರು ಸ್ಟಾಲ್ ಹಾಕ್ತಾರೆ.
ಹ್ಮ್ ಹ್ಮ್
ಹಾಗೆ ಫುಡ್, ಮೇನ್ಲಿ ಫುಡ್,
ಹ್ಮ್ ಇದೆಲ್ಲ ಹೆಣ್ಮಕ್ಳಿಗೆ ಅಟ್ರಾಕ್ಷನ್ ಜಾಸ್ತಿ. ಸೋಲಾರ್ ಒಂದು ಗಂಡ್ ಮಕ್ಕಳಿಗೆ ಆ, ಮನೆ ಜವಾಬ್ದಾರಿ.
ಹೆಣ್ಮಕ್ಳು <laughs>
ಇನ್ನ ಮಕ್ಕಳಿಗೆ, ಮ- ಮನೆಯಲ್ಲಿ ಇರುವಂತವ್ರಿಗೆ, ಎಲ್ಲಾ ವಯೋಮಾನದವ್ರಿಗೆ.
ಮಕ್ಕಳಿಗೆ ಪುಸ್ತಕಗಳ ಒಂದು, ಹೌದಾ, ಪುಸ್ತಕಗಳು ಬರ್ತಿದೆ ಮಕ್ಕಳಿಗಾಗಿ ಅಂತೇಳಿ.
ಹ್ಮ್
ಅನೇಕ ರೀತಿಯಂಥ ಸ್ಟಾಲ್ಗಳು ಬರ್ತಿದೆ.
ಹ್ಮ್
ಕ್ಲೀನಿಂಗ್ ಐಟಮ್ಗಳಿರ್ಬೋದು, ಆ ರೀತಿಯ ಸ್ಟಾಲ್ ಹೊಸ ಹೊಸ ಅಂದರೆ ಈ ನ್ಯಾಚುರಲ್ ಪ್ರಾಡಕ್ಟ್ಸ್ ಅಂತೇಳಿ, natural cleaning products, organic products, ಅದು ಸಾಕಷ್ಟು ರೀತಿಯಂಥ ಸ್ಟಾಲ್ಗಳು ಹಾಕ್ತಾ ಇದ್ದಾರೆ.
ಹ್ಮ್ organic products. ಹ್ಮ್
ಅಂತೂ ಭರ್ಜರಿಯಾಗಿರುತ್ತೆ.
ಹ್ಮ್
ಸುಮಾರು ನಮ್ಮ ಪ್ರಕಾರ ಪರ್ ಡೇ ಒಂದು ದಿವಸಕ್ಕೆ ಹತ್ತು ಸಾವಿರ ಜನ ವಿಸಿಟ್ ಮಾಡುವಂಥ ಒಂದು ಅವಕಾಶ ಇರುತ್ತೆ. ಹಾಗಾಗಿ ಬೆಂಗಳೂರಿನ ಮೂಲ ಮೂಲೆಯಿಂದಲೂ ಕೂಡ ಬರ್ತಾ ಇದ್ದಾರೆ ಸ್ಟಾಲ್ ನೋಡ್ಲಿಕ್ಕೆ.
ಹ್ಮ್
ಯಾಕಂದ್ರೆ ಏನು ಕಳೆದ ಸರಿ ಸಮಾಗಮ ಏನ್ ನಡೀತಿತ್ತು, ತುಂಬಾ ಭರ್ಜರಿ ಪ್ರಚಾರ ಆಗಿತ್ತು.
ಹ್ಮ್ ಹ್ಮ್
ಆ ಪ್ರಚಾರದ ತರ ಈ ರೀತಿ ನಾವು ಬ್ಯಾನರ್ಗಳು ಕೂಡ ಎಲ್ಲ ಕಡೆ ಹಾಕ್ತಾ ಇದೀವಿ.
ಹ್ಮ್ ಓ ಈ ಸರ್ತೆ ಚಕ್ರವರ್ತಿ ಸೂಲಿಬೆಲೆ ಅವ್ರು ಬರ್ತಾ ಇದ್ದಾರೆ, ಎಮ್ ಎಲ್ ಎ ರವಿ ಸುಬ್ರಹ್ಮಣ್ಯ ಬರ್ತಾ ಇದ್ದಾರೆ.
ಈ ಸರಿ ಚಕ್ರವರ್ತಿ ಸೂಲಿ ಹಾಗೆ ರವಿ ಸುಬ್ರಹ್ಮಣ್ಯ ಅವರು ಇರ್ತಾರೆ, ಹಾಗೆ ಉದಯ ಗರುಡಾಚಾರ್ಯ ಅವರು ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸಾಕಷ್ಟು ದೊಡ್ಡ ಹಿರಿಯ ನಾಯಕರೆಲ್ಲ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಕಾರ್ಯಕ್ರಮ ಖಂಡಿತ ಯಶಸ್ವಿ ಆಗ್ಬೇಕು ಅಂತೇಳಿ ನಾವು ಎಲ್ಲ.
ಹ್ಮ್ ಈ ಸಮಾಗಮ ಕಳೆದ ವರ್ಷನೂ ಮಾಡಿದ್ರಿ, ಈ ವರ್ಷನೂ ಮಾಡ್ತಾ ಇದ್ದೀರಾ. ಈ ಡಿ ವಿ ಜಿ ರಸ್ತೆ ಅಬಲಾಶ್ರಮದ ಆಡಿಟೋರಿಯಂ ಅನ್ನ ಯಾಕೆ ಆಯ್ಕೆ ಮಾಡ್ತಾ ಇದ್ದೀರಾ?
ಒಂದೇನಂದ್ರೆ ಡಿ ವಿ ಜಿ ರಸ್ತೆ ಅಂದ್ರೆ ಇದು ಒಂದು ರೀತಿ ಕಮರ್ಷಿಯಲ್ ಸ್ಟ್ರೀಟ್ ತರ, ಸೌತ್ ಕಮರ್ಷಿಯಲ್ ಸ್ಟ್ರೀಟ್ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಡಿ ವಿ ರಸ್ತೆ ಅಂದ್ರೆ ಅನೇಕ ಅಂದ್ರೆ ಮಾ ಇದು ಏನು ಶಾಪಿಂಗ್ ಬರ್ತಾರೆ, ಡಿ ವಿ ರಸ್ತೆ ಹೆಚ್ಚು ಜನ ಬರ್ತಾರೆ.
ಹ್ಮ್
ಅದರಲ್ಲೂ ವಿಶೇಷ ವೀಕೆಂಡ್ಸ್ ಅಲ್ಲಿ ಶನಿವಾರ ಮತ್ತು ಭಾನುವಾರ ತುಂಬಿ ತುಳುಕ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ದೃಷ್ಟಿಯಿಂದ ಸಮಾಗಮ ನಾವು ಡಿ ವಿ ಜಿ ರಸ್ತೆಯಲ್ಲಿ ಮಾಡ್ತಾ ಇದೀವಿ.
ಹ್ಮ್ ಇದ್ರ ಜೊತೆಗೆ ಆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆ, ಬೇರೆ ಏನಾದರೂ ಇರುತ್ತೆ?
ಹಾ, ಮೂರು ದಿವಸ ಸಾಂಸ್ಕೃತ.
ಯಾಕಂದ್ರೆ ಎಲ್ಲ ನೋಟ್ ಒಳ್ಳೆ ಸ್ಟಾಲ್ಗಳಿಗೆ ವಿಸಿಟ್ ಮಾಡ್ತಾರೆ, ಒಳ್ಳೆ ತಿಂಡಿ ತಿಂತಾರೆ, ಒಳ್ಳೆ ಖರೀದಿ ಮಾಡ್ತಾರೆ. ಅದಾದ್ಮೇಲೆ ಒಂದು ಮನೋರಂಜನೆ ಬೇಕಲ್ಲ, ಎಂಟರ್ಟೈನ್ಮೆಂಟ್.
ಹೌದೌದು ಹೌದೌದು ನಮ್ಮ ವಿಪ್ರ ಬಿಸ್ನೆಸ್ ಫೋರಮಿನ ಮೆಂಬರ್ಸಿನ ಮಕ್ಕಳು, ಅವರ ಮನೆಯವರು, ಅವರುಗಳೇ ಕಾರ್ಯಕ್ರಮ ಕೊಡುವಂಥದ್ದಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಬೇರೆ ಈ ಹಾಡುಗಾರಿಕೆ, ಈಗ ನಮ್ಮ ಪದ್ಮಕಲಾ ಇದ್ದಾರೆ, ನಮ್ಮ ಫಿಲ್ಮ್ ಆಕ್ಟರ್ ಗೊತ್ತಿರಲ್ಲ, ಅವರ ಟೀಮ್ ಕೂಡ ಒಂದು ಕಾರ್ಯಕ್ರಮ ಮಾಡೋರು ಮಾಡೋರು ಇದ್ದಾರೆ.
ಹ್ಮ್ ಹ್ಮ್ ಹೌದು.
ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಖಂಡಿತ ಇರುತ್ತೆ.
ಹ್ಮ್
ಮೂರು ದಿವಸ ಜೋರಾಗಿರುತ್ತೆ.
ಇದ್ರ ಜೊತೆಗೆ ಈಗ ಈ ಕಾರ್ಯಕ್ರಮ ಹತ್ರ ಬರ್ತಾ ಇದೆ, ಸ್ಟಾಲ್ಸ್ ಹಾಕ್ಬೇಕನ್ನೋರು ಕೂಡ ಸಾಕಷ್ಟು ಜನರಿಗೆ ಆಸಕ್ತಿ ಇರುತ್ತೆ.
ಹೌದೌದು,
ನಾವು ಇದರಲ್ಲಿ ಭಾಗವಹಿಸ್ಬೇಕು, ನಮ್ದೇ ಏನೋ ಪ್ರಾಡಕ್ಟ್ ಇದೆ, ನಾವು ಶೋಕೇಸ್ ಮಾಡ್ಬೇಕಂತ ಇರುತ್ತೆ. ನೀವು as a V B F ಉಪಾಧ್ಯಕ್ಷರಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ? ಅವ್ರು ಯಾರನ್ನ ಸಂಪರ್ಕ ಮಾಡ್ಬೇಕು, ಹೇಗೆ ಅಪ್ರೋಚ್ ಮಾಡ್ಬೇಕು?
ಖಂಡಿತ ಇಲ್ಲಿ ಸ್ಟಾಲ್ಗಳಿರುತ್ತೆ, ಜೊತೆ ಹಾಗೆ ಟೇಬಲ್ ಸ್ಪೇಸ್ ಕೂಡ ಮಾಡಿದೆ.
ಹ್ಮ್
ಈಗಾಗಲೇ ಭರ್ತಿಯಾಗಿದೆ, ತೊಂಬತ್ತು ಭಾಗ ಭರ್ತಿಯಾಗಿದೆ. ಇನ್ನು ಕೇವಲವೇ ಸ್ಟಾಲ್ಗಳು ಮತ್ತೆ ಟೇಬಲ್ ಉಳಿದಿದೆ.
ಹ್ಮ್
ಸೊ ನಾವು ಗಣಪತಿ ಭಟ್ರನ್ನ ಅಥವಾ ರವಿರಾಮ್ ನಾರಾಯಣ್ ಇವ್ರನ್ನ ಸಂಪರ್ಕ ಮಾಡಬಹುದು.
ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಅವರ ನಂಬರ್ನ ಶೇರ್ ಮಾಡಿರುತ್ತೆ.
ಹ್ಮ್
ಅವ್ರಿಗೆ ಸಂಪರ್ಕ ಮಾಡಿದ್ರೆ ಖಂಡಿತ ನಮಗೆ ಸ್ಟಾಲ್ ಮತ್ತು ಟೇಬಲ್ ಸ್ಪೇಸ್ ಸಿಗುತ್ತೆ.
ಹ್ಮ್
ಆದಷ್ಟು ಬೇಗ ಬರಬೇಕು. ಇನ್ನೇನು ಇನ್ನು ಕೇವಲ ಆರೇ ದಿವಸ ಉಳಿದಿರುವಂಥದ್ದು.
ಹ್ಮ್ ಹ್ಮ್
ಹಾಗಾಗಿ ಆದಷ್ಟು ಬೇಗ ಬಂದು ಬುಕಿಂಗ್ ಮಾಡಬೇಕಾಗತ್ತೆ.
ಈ ಒಟ್ಟಾರೆ ಈ ಸಮಾಗಮದ ಉದ್ದೇಶ ಏನು, ಇದರ ಮುಂದಿನ ಪರಿಣಾಮಗಳು ಅಂದ್ರೆ ಉದ್ಯಮ ಮಾಡುವಂಥವ್ರು ಸಣ್ಣ ಸಣ್ಣ ಉದ್ಯಮಗಳನ್ನ ಮಾಡುವಂಥವ್ರು ಇರ್ಬೋದು, ಮೀಡಿಯಂ ಇರ್ಬೋದು, ಲಾರ್ಜ್ ಸ್ಕೇಲ್ ಮಾಡುವಂಥವ್ರಿಗೆ ಈ ಸಮಾಗಮಕ್ಕೆ ಬರೋದ್ರಿಂದ ಅವರಿಗೆ ಲಾಂಗ್ ಟರ್ಮ್ ಅಲ್ಲಿ ಆಗುವಂತ ಅನುಕೂಲತೆಗಳೇನು?
ಒಂದು ಬಿಸ್ನೆಸ್ ಕನೆಕ್ಟ್ಸ್ ಹೆಚ್ಚಾಗಿ ಸಿಗುತ್ತೆ.
ಹ್ಮ್
ಒಂದು ಪ್ರತಿಯೊಬ್ಬರು ಕೂಡ ಇಲ್ಲಿ ಬರುವಂಥಲ್ಲ ಬಿಸ್ನೆಸ್ ಓನರ್ಸ್ ಆಗಿರ್ತಾರೆ.
ಹ್ಮ್
ಹಾಗಾಗಿ ಮೇಜರ್ಲಿ ಬಿಸ್ನೆಸ್ ಕನೆಕ್ಟ್ಸು. ನಮ್ಗೆ ಇಪ್ಪತ್ನಾಲ್ಕು ಕಾನ್ಕ್ಲೇವ್ ಕೂಡ ಇದೆ. ಕಾನ್ಕ್ಲೇವ್ ಸುಮಾರು ನೂರೈವತ್ತಕ್ಕೂ ಹೆಚ್ಚು ಮಂದಿ ನಾವು ಭಾಗವಹಿಸ್ತಾರೆ. ಅಲ್ಲೇ ಪರಸ್ಪರ ಪರಿಚಯ ಆಗಿ ನಮ್ಮ ಬಿಸ್ನೆಸ್ ಕೂಡ ವೃದ್ಧಿ ಆಗುತ್ತೆ.
ಇದು ಸಮಾಗಮ ಕೇವಲ ಬೆಂಗಳೂರಿಗೆ ಸೀಮಿತನಾ ಅಥವಾ ರಾಜ್ಯದ ಎಲ್ಲಾ ಕಡೆಯಿಂದನೂ ಬರ್ತಾ ಇದೆ?
ರಾಜ್ಯದ ಎಲ್ಲ ಕಡೆಯಿಂದ ಕೂಡ ಬರ್ತಾ ಇದ್ದಾರೆ.
ಹ್ಮ್
ಹುಬ್ಬಳ್ಳಿ ಇರ್ಬೋದು, ಮಂಗಳೂರು ಇರ್ಬೋದು, ಉಡುಪಿ ಇರ್ಬೋದು, ತುಮಕೂರು ಇರ್ಬೋದು, ಎಲ್ಲ ಕಡೆಯಿಂದಲೂ ಕೂಡ ಬರ್ತಾ ಇದ್ದಾರೆ ಜನ.
ಹ್ಮ್ ಹ್ಮ್ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆ ಬಿಸ್ನೆಸ್ಗೆ ಸಂಬಂಧಪಟ್ಟಂತ ಡಿಸ್ಕಷನ್ಸ್ ಏನಾದ್ರೂ ಇರುತ್ತಾ?
ಖಂಡಿತ ಪ್ಯಾನಲ್ ಡಿಸ್ಕಷನ್ಸ್ ಇರುತ್ತೆ, ಒನ್ ಟು ಒನ್ ಇರುತ್ತೆ, ಪ್ರತಿಯೊಂದು ಕೂಡ ಕಾರ್ಯಕ್ರಮ ಇದ್ದೇ ಇರುತ್ತೆ.
ಒನ್ ಟು ಒನ್ ಮೀಟಿಂಗ್ ಇರುತ್ತಾ? ಹಾ ಹ್ಮ್ ಸೊ thank you, ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ದೀರಾ. ಈ ಸರ್ತೆ ಸಮಾಗಮ ಬಹಳ ವೈಶಿಷ್ಟ್ಯಪೂರ್ಣವಾಗಿದೆ, ಬಹಳ ವೈವಿಧ್ಯಮಯವಾಗಿದೆ ಅಂತ ಹೇಳ್ಬೋದು. ಬೇರೆ ಬೇರೆ ಥರದ ಶಾಪ್ಗಳು ಕೂಡ ಬರ್ತಾ ಇದೆ, ಸ್ಟಾಲ್ಸ್ಗಳು, ಅದರಲ್ಲಿ ಬುಕ್ಸ್, ನೀವು ಹೇಳ್ದಂಗೆ ಬುಕ್ಸು, ಬಟ್ಟೆಗಳು, ತಿಂಡಿ ತಿನಿಸುಗಳು, ಹೀಗೆ ಬಹಳಷ್ಟು ವೈವಿಧ್ಯಮಯ ವಾತಾವರಣ, ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಇದನ್ನ ಬೆಂಗಳೂರಿಗರು ಯಾರು ಕೂಡ ಮಿಸ್ ಮಾಡ್ಕೊಳ್ಳದೇನೆ ವಿಸಿಟ್ ಮಾಡಿ. ಈ ಬಾರಿ ಡಿ ವಿ ಜಿ ರಸ್ತೆಯಲ್ಲಿರುವಂಥ ಅಬಲಾಶ್ರಮದಲ್ಲಿ ಮೂರು ದಿನಗಳ ಕಾಲ ನಡೆಯುವಂಥ ಈ ಸಮಾಗಮಕ್ಕೆ ಎಲ್ಲರೂ ಕೂಡ ಬಂದು ಭಾಗವಹಿಸಬೇಕು, ಇದರ ಪ್ರಯೋಜನವನ್ನು ಪಡಿಬೇಕು. ಮತ್ತು ಯಾರು ಸ್ಟಾಲ್ಗಳನ್ನು ಹಾಕ್ಬೇಕು ಅನ್ಕೊಂಡಿದೀವಿ ಅಥವಾ ತಮ್ಮ ಉದ್ಯಮವನ್ನು ಇನ್ನಷ್ಟು ವಿಸ್ತರಣೆ ಮಾಡ್ಬೇಕು ಅನ್ಕೊಂಡಿದ್ರೆ ಅವರು ಕೂಡ ಈ ಮೂರು ದಿನಗಳ ಕಾಲ ಬಂದು ಪರಸ್ಪರ ಪರಿಚಯ ಮಾಡ್ಕೊಳ್ಳಿ, ಭೇಟಿ ಮಾಡಿ ನಿಮ್ಮ ಉದ್ಯಮವನ್ನು ವೃದ್ಧಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿ ಬಿ ಎಫ್ನ ಉಪಾಧ್ಯಕ್ಷರಾದಂಥ ಕೃಷ್ಣ ಅವರಿಗೆ ಧನ್ಯವಾದವನ್ನು ಹೇಳ್ತಾ ಈ ನಮ್ಮ ಮಾತುಕತೆಯನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.
ಧನ್ಯವಾದ.